Guys, Chickpet Avenue Main Road ಈ ಸತಿ ಸೂಪರ್ ಆಗಿರುವಂಥ ಸೀರೆ ಅಂಗಡಿ ತೋರ್ಸ ಬಂದಿದ್ದೀನಿ. ಅಂಗಡಿ ಹೆಸರು ಬಂದ್ಬಿಟ್ಟು ನೌಕಾ ಸ್ಯಾರೀಸ್ ಅಂತ. ತುಂಬಾನೇ ಅಫೋರ್ಡಬಲ್ ಪ್ರೈಸ್. ಎಸ್ಪೆಷಲಿ ಹೇಳಬೇಕು ಅಂದರೆ ನಿಮಗೆ ಈ ಸತಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಹೊಸ ಹೊಸ ವೆರೈಟೀಸ್ ಬಂದಿದೆ. 165 ರೂಪಾಯಿಂದ ಇಲ್ಲಿ ನಿಮಗೆ ವಿತ್ ಬ್ಲೌಸ್ ಸೀರೆಗಳೆಲ್ಲ ಸಿಕ್ಬಿಡ್ತವೆ. ಸೊ ಈ ದಿನದಲ್ಲಿ ನಾನು ತೋರಿಸುವಂಥ ಸೀರೆಗಳೆಲ್ಲ ಅಷ್ಟೊಂದು ಅಫೋರ್ಡಬಲ್ ಪ್ರೈಸು, ಒಳ್ಳೆ ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಇದರಲ್ಲಿ ಒಂದು ವಿಡಿಯೋದಲ್ಲಿ ಬಟರ್ಫ್ಲೈ ಸ್ಯಾರಿ ಒಂದು ತೋರಿಸಿದ್ದೀನಿ, ಅಷ್ಟು ಸೂಪರ್ ಆಗಿದೆ, ಅಫೋರ್ಡಬಲ್ ಪ್ರೈಸ್. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದ್ದೀನಿ.
ಎಸ್, ಸಿಂಥೆಟಿಕ್ ಸ್ಯಾರಿ ಅಂದ್ರೆ ನಿಮ್ಮ ಅಂಗಡಿಗೆ ಬರಬೇಕು.
ನೋಡಿ ಮೇಡಮ್ ಅವರೇ, ವಿಡಿಯೋ ಸ್ಟಾರ್ಟಿಂಗ್ ಹೇಳ್ತೀನಿ. ನಮ್ಮ ಅಂಗಡಿ ಬರೋದು ಬೆಂಗಳೂರು ಚಿಕ್ಕಪೇಟೆಯಲ್ಲಿ ಅಂಗಡಿ ಇದೆ. ನೇರ ಸಿಗೋದು ಆ್ಯವ್ನ್ಯೂ ರೋಡು, ಅಕ್ಕಪಕ್ಕ DK line, ಆಮೇಲೆ TNCT line. Starting video ಅದೇ ಹೇಳೋದು ನಾನು, ಯಾರು ಸೇಲ್ ಮಾಡೋರಿದ್ದಾರೆ, ಯಾರು ವ್ಯಾಪಾರ ಮಾಡಿ ಮುಂದೆ ಬರಬೇಕು, ಇಲ್ಲ ನಾನು ಎಲ್ಲ ವ್ಯಾಪಾರ ಮಾಡಬೇಕು, ಮನೇಲಿ ಮಾಡ್ತಾ ಇದ್ದೀರಾ, ಅಂಗಡಿ ಇಕ್ಕಿದ್ದೀರಾ, ಒಂದ್ಸತಿ ನೀವು ನೌಕಾರ್ಗೆ ಬನ್ನಿ. ನಿಮಗೆ ಆಟೋಮ್ಯಾಟಿಕ್ ಸಮಾಧಾನ ಆಗ್ಬಿಡುತ್ತೆ, ನಾವು ಒಳ್ಳೆ ಅಂಗಡಿಗೆ ಹೋಗಿದ್ದೀನಿ. ಯಾಕಂದ್ರೆ ನಮ್ಮ ಹತ್ರ ವೆರೈಟಿ ತುಂಬ ಇದೆ ಮೇಡಮ್. ನಮ್ಮ ಹತ್ರ ಸ್ಟಾರ್ಟಿಂಗ್ ರೇಟ್ ಇದೆ ₹165 starting rate with blouse. ಅದಕ್ಕೆ ಮೇಲೆ ಸಾರೀಸಲ್ಲಿ ಆಲ್ ವೆರೈಟಿ ನಮ್ಮ ಹತ್ರ ಇದೆ, ಟೋಟಲ್ ವೆರೈಟಿ ನಮ್ಮ ಹತ್ರ ಇದೆ. ಓಕೆ ಮ್ಯಾಮ್, ಯಾರು ಸೇಲ್ ಮಾಡೋರಿದ್ರೆ ಒಂದ್ಸತಿ ಅಂಗಡಿಗೆ ಬನ್ನಿ, ಪರ್ಚೇಸ್ ಮಾಡಿ. ನಿಮ್ಗೆ ಬರೋಕ್ಕೆ ಟೈಮ್ ಇಲ್ಲ ಅಂದರೆ ವೀಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವೀಡಿಯೋ ಕಾಲಿಂಗ್ ನೀವು ಸೆಲೆಕ್ಷನ್ ಮಾಡ್ಬೋದು. ಇಲ್ಲ ಏನು ಮದುವೆ ಇದೆ, ಇಲ್ಲ ಬಿಲ್ಡಿಂಗ್ ಓಪನಿಂಗ್ ಇದೆ, ಬನ್ನಿ. ಕ್ವಾಂಟಿಟಿ ಸೀರೆ ಬೇಕಾದರೆ ಐದು ಸೀರೆ 10 ಸೀರೆ ಮಾತ್ರ ಕೊಡೋಣ, ಬರೀ ಸೇಲ್ ಮಾಡೋರು ಮಾತ್ರ. ಆಮೇಲೆ ಒಂದ್ಸತಿ ನೀವು ವೀಡಿಯೋ ಫುಲ್ ನೋಡಿ ಮೇಡಮ್ ಅವರೇ, ಆ ವೀಡಿಯೋಲಿ ಏನು ಬಂಡವಾಳ ಇದೆ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ನಾನು ಏನು ವೀಡಿಯೋಲಿ ತೋರಿಸ್ತಾ ಇದ್ದೀನಿ ಅಷ್ಟೇ ಐಟಮ್ ಇಲ್ಲ, ನಮ್ಮ ಹತ್ರ ಐಟಮ್ ತುಂಬ ಇದೆ ಮೇಡಮ್ ಅವರೇ. ಒಂದ್ಸತಿ ನೀವು ಅಂಗಡಿಗೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ ಮ್ಯಾಮ್, ಇದೊಂದು ಐಟಮ್ ನೋಡಿ.
ಹೇಳಿ ಸರ್.
ಈ ಐಟಮ್ ಬಜಾರಲ್ಲಿ ರೇಟ್ ಇದೆ ₹475.
ಓಕೆ, ಬಜಾರಲ್ಲಿ 475.
75 ರೂಪಾಯಿ ಬಜಾರ್ ರೇಟ್ ಇದೆ.
ನಿಮ್ಮ
ನಮ್ಮ ಹತ್ರ ಇರೋದು 295, ₹295.
295.
ಹಾಂ ಮೇಡಮ್.
ಸರ್.
275 ನನ್ನ ಮನೆಗೆ ಬರುತ್ತೆ. 20 ರೂಪಾಯಿ ಸೀರೆ ಮೇಲೆ ತಗೋತೀನಿ ಲಾಭ, ಓಪನ್ ವ್ಯಾಪಾರ.
Wow, super sir.
ಇದರಲ್ಲಿ ಡಿಸೈನ್ಸ್ ನಮ್ಮ ಹತ್ರ ತುಂಬಾ ಇದೆ, ಒಂದು 100 ಡಿಸೈನ್ಸ್ ಮೇಲೆ ಇದೆ. ಒಂದು 20 ಡಿಸೈನ್ ಈಗ ತೋರಿಸ್ತೀನಿ ನಿಮಗೆ. ಒಂದು ಡಿಸೈನ್ ಜಾಸ್ತಿ ಬೇಕಾದ್ರೆ ಅಂಗಡಿಗೆ ಬನ್ನಿ, ಇಲ್ಲ ವಿಡಿಯೋ ಕಾಲಿಂಗ್ ಆಪ್ಷನ್ ಇದೆ, ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಮಾಡಬಹುದು.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಅಫೋರ್ಡಬಲ್ ಪ್ರೈಸ್ ರೀ. 295 ರೂಪಾಯಿಗೆ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಬಗ್ಗೆ ನಾನು ಮಾತಾಡೋ ಹಾಗೆ ಇಲ್ಲ, ಅಷ್ಟು ಸೂಪರ್ ಆಗಿದೆ. ಯಾರಿಗಾದ್ರೂ ಈ ವೆರೈಟೀಸ್ ಬೇಕಂದ್ರೆ ಇಮಿಡಿಯೇಟ್ ಆಗಿ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೇನಾದರೂ ವ್ಯಾಪಾರದಲ್ಲಿ ಒಂದೊಳ್ಳೆ ಮುನ್ನೆರಿಕೆ ಕಾಣಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸೇಲಿಂಗ್ ಪರ್ಪಸ್ಗಂತೂ the best.
ನಾನು ಅದೇ ಹೇಳೋದು ಮೇಡಮ್ ಅವರೇ, ಯಾರಿಗೆ ಒಳ್ಳೆ ವ್ಯಾಪಾರ ಮಾಡಬೇಕು, ಮುಂದೆ ಬರಬೇಕು, ಇಲ್ಲ ಅಂಗಡಿ ಇಕ್ಕಿದ್ದೀರಾ, ಇಲ್ಲ ಮನೇಲಿ ಮಾಡ್ತಾ ಇದ್ದೀರಾ, ಇಲ್ಲ ನನ್ನ ಸ್ವಲ್ಪ ವ್ಯಾಪಾರ ಕಡಿಮೆ ಇದ್ರೆ, ಒಂದು ಸತಿ ನೀವು ನೌಕಾರ್ಗೆ ಬಂದರೆ ನಿಮ್ಗೆ ಆಟೋಮೆಟಿಕ್ ಬಂಡವಾಳ ಗೊತ್ತಾಗ್ಬಿಡುತ್ತೆ. ನಮ್ಮ ಹತ್ರ ವೆರೈಟಿ ಯಾವುದು ಇದೆ, ರೇಟ್ ಹಿಂಗೆ ಇದೆ. ಆಮೇಲೆ ಕೈ ರಾಶಿ ಗುಡಿ ನೋಡಬೇಕು ಮೇಡಮ್ ಅವರೇ, ಕೈ ರಾಶಿ ಗುಡಿ ಇರಬೇಕು. ನಾವು ಕೊಡ್ತಾ ಇರೋದು ಐಟಮ್ 100% ಕಸ್ಟಮರ್ಗೆ ಸೇಲ್ ಆಗುತ್ತೆ. ಸೇಲ್ ಆಗೋದು ಜವಾಬ್ದಾರಿ ನಂದು ಫುಲ್ ಇದೆ ಮೇಡಮ್ ಅವರೇ. Okay ma'am.
Friends, ಕೇಳಿದ್ರಲ್ಲ, ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡ್ರಿ. ಅಂಗಡಿಗೆ ಬಂದ್ರೆ ನಿಮಗೂ ಗೊತ್ತಾಗುತ್ತೆ. ಈ ಕಡೆ ಏನಾದ್ರೂ ನೀವು ಮಾರ್ಕೆಟ್ ಕಡೆ ಬಂದ್ರಿ ಅಂದ್ರೆ ನಿಮಗೆ ಸೇಲಿಂಗ್ ಪರ್ಪಸ್ಗೆ ಅಂದ್ರೆ ಈ ತರ
ಒಂದ್ ಮಾತು ಹೇಳ್ತೀನಿ ಮೇಡಮ್ ಅವರೇ, ಈಗ 295 ಇದು.
ಇಲ್ಲೇ ಬಂದು ಪರ್ಚೇಸ್.
ಇದು 295 ಇದೆ ಅಲ್ಲ, 475 ನೀವು ಆರಾಮಾಗಿ ಮಾರ್ಬೋದು ಮೇಡಮ್ ಅವರೇ.
475.
ನಮ್ಮ ಹತ್ರ ರೇಟ್ ತುಂಬಾ ಕಡಿಮೆ ಇದೆ ಮೇಡಮ್ ಅವರೇ.
ಯಾಕಂದ್ರೆ ನಾನು ಲಾಭ ಏನಕ್ಕೆ ಕಮ್ಮಿ ತಗೊಳ್ಳೋದು? ನನಗೆ ಕ್ವಾಂಟಿಟಿ ವ್ಯಾಪಾರ ಬೇಕು. ಅದಕ್ಕೋಸ್ಕರ ನಾನು ಲಾಭ ಕಮ್ಮಿ ಮಾಡ್ತೀನಿ ಮೇಡಮ್ ಅವರೇ.
ಸೂಪರು.
ಇದು ನಂದು ವಿಡಿಯೋ ಇಲ್ಲ, 10 ವಿಡಿಯೋ ಬೇರೆಯವ್ರದ್ದು ನೋಡಿ ನೀವು, 11 ವಿಡಿಯೋ ನೌಕಾರ್ದು ನೋಡಿ, ಆಟೋಮ್ಯಾಟಿಕ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇವ್ರದ್ದು ರೇಟ್ ಯಾವ ಥರ ಇದೆ, ಇವ್ರದ್ದು ಬಟ್ಟೆ ಯಾವ ಥರ ಇದೆ.
ಎಸ್, ತಿಂಗಳಿಗೆ ಒಂದ್ಸತಿ ಖಂಡಿತ ನಿಮ್ದು ಇವ್ರದ್ದು ವಿಡಿಯೋಗಳು ಬರ್ತಾ ಇರುತ್ತೆ. ನೀವು ತುಂಬಾ ಚಾನಲ್ಗಳಲ್ಲಿ ಇವ್ರನ್ನ ನೋಡಿರ್ಬೋದು.
ಹಾಂ ಮೇಡಮ್.
ನೌಕಾರ್ ಸ್ಯಾರೀಸ್ ಅಂತ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಥರ ಪೂನಂ ಸೀರೆಗಳು ಮತ್ತೆ ಡೈಲಿ ವೇರ್ ಸೀರೆಗಳೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ನಿಮಗೆ ಏನಾದರೂ ಬೇಕು ಅಂದ್ರೆ ನೀವು ಕೂಡ ಬಂದು
ನಾನು ಒಂದೇ ಮಾತು ಹೇಳ್ತೀನಿ ಮೇಡಮ್ ಅವರೇ.
ಹೇಳಿ ಸರ್.
ಕಷ್ಟ ಮಾಡಿ ಮುಂದೆ ಬರಬೇಕು ಅಂದ್ರೆ ನೌಕಾರಕ್ಕೆ ಬನ್ನಿ.
ನೋಡಿದ್ರ?
ನೌಕಾರ ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ಹೊಸದಾಗಿ
100% ಸಪೋರ್ಟ್ ಮಾಡ್ತಾರೆ ಮೇಡಮ್ ಅವರೇ.
ಯಾರಾದ್ರೂ ಇದ್ದೀರಾ, ವ್ಯಾಪಾರ ಶುರು ಮಾಡಬೇಕು, ಮದ್ವೆ ಆಯ್ತು, ಮಕ್ಕಳಾಯ್ತು, ಇವಾಗ ಹೊರಗಡೆ ಎಲ್ಲೂ ಕೆಲ್ಸಕ್ಕೆ ಹೋಗಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಥರ
ನೀವು ಮನೇಲಿ ವ್ಯಾಪಾರ ಮಾಡಿ ಮೇಡಮ್ ಅವರೇ, ಏನಿಲ್ಲ, ಒಂದು 20,000 30,000 ಹಾಕಿ ತಿಂಗಳಿಗೆ ನೀವು 50,000 ಆರಾಮಾಗಿ ದುಡಿತೀರಾ. ಅದೊಂದು ಗ್ಯಾರಂಟಿ ನಾನು ತಗೊಳ್ತಾ ಇದ್ದೀನಿ. ಬಟ್ ನಾವು ಕಷ್ಟ ಮಾಡಬೇಕು ಮೇಡಮ್ ಅವರೇ. ಕಷ್ಟ ಮಾಡಿಲ್ಲ ಅಂದ್ರೆ ವ್ಯಾಪಾರ ಆಗಲ್ಲ.
ಖಂಡಿತ. ಹೇಳಿದ್ರಲ್ಲ ನೋಡಿ, ಈ ಥರ ವಿಷಯಗಳೆಲ್ಲ ನೀವು ತಿಳ್ಕೊಳ್ಳಿ. ಕಷ್ಟಪಟ್ಟು ಒಂಚೂರು ದುಡಿದ್ರಿ ಅಂದ್ರೆ ಖಂಡಿತ ನಿಮ್ಗೆ ಒಂದು ಒಳ್ಳೆ ಲಾಭ ಇರುತ್ತೆ.
ಆಮೇಲೆ ಏನಾಗುತ್ತೆ, ನಮ್ದು ಕೈ ರಾಶಿ, ನಮ್ದು ಬಟ್ಟೆ ಚೇಂಜ್ ಇದೆ ಮೇಡಮ್. ನಮ್ದು ರೇಟ್ ತುಂಬಾ ಕಡಿಮೆ ಇದೆ ಮೇಡಮ್. ಬೇರೆಯವ್ರ ಥರ ಇಲ್ಲ. ನಾವು ಒಂದು ಸೀರೆ ಮೇಲೆ 100 ರೂಪಾಯಿ ತಗೋದು, 200 ರೂಪಾಯಿ ತಗೋದು, ಆ ಥರ ವ್ಯಾಪಾರ ಇಲ್ಲ. ನ್ಯಾಯ ಧರ್ಮದ ವ್ಯಾಪಾರ ಮಾಡೋರು ನಾವು. ಒಂದು ಸೀರೆ ಮೇಲೆ 15ರಿಂದ 20 ರೂಪಾಯಿ ಜಾಸ್ತಿ ತಗೋಲ್ಲ ಲಾಭ ಮೇಡಮ್. ನಂಬಿದ್ರೆ ನಂಬಿ, ಇಲ್ಲ ನಿಮ್ಮ ಇಷ್ಟ. ಈ ಅಂಗಡಿ ಮೇಲೆ ಕೂತಿದ್ದೀನಿ, ಲಕ್ಷ್ಮಿ ಇರೋ ನಮ್ದು. ಜಾಸ್ತಿ ಲಾಭ ನಾವು ಮಡಗಲ್ಲ.
ಜಾಸ್ತಿ ಲಾಭ ಮಾಡಿ.
ಏನ್ ಕೆಲಸ ನಾವು ಜಾಸ್ತಿ ಲಾಭ ಮಡಗಲ್ಲ ಅಂದ್ರೆ ಮುಂದೆ ವ್ಯಾಪಾರ ಮಾಡಬೇಕು ಮೇಡಮ್. ಅವ್ರು ಕುಡಿ ಅವ್ರ ವ್ಯಾಪಾರ ಮಾಡಬೇಕು. ಅವ್ರ ಥರ ರೇಟ್ ಕಡಿಮೆ ಇದ್ರೆ ಅವ್ರ ಥರ ಗಿರಾಕಿ ಬರ್ತಾರೆ, ಇಲ್ಲಾಂದ್ರೆ ಯಾರು ಬರ್ತಾರೆ ಹೇಳಿ ಅವ್ರ ಥರ?
ನಿಜ ಸರ್.
ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದ್ ಸತಿ ನೀವು ನೌಕಾರ್ ಬನ್ನಿ ಮೇಡಮ್ ಅವರೇ. ನೌಕಾರ್ ಅಂಗಡಿ ನಿಮ್ದೇ ಇರೋದು. ನಿಮ್ಗೆ ಆಟೋಮ್ಯಾಟಿಕ್ ಆ ಥರ ಫೀಲ್ ಆಗುತ್ತೆ, ಅಯ್ಯೋ ನಮ್ಮ ತಮ್ಮನ ಅಂಗಡಿ ಇದೆ ಆ ಥರ. ಆ ಥರ ಫೀಲ್ ಆದ್ರೆ ನೀವು ನಮ್ಮ ಹತ್ರ ಬಟ್ಟೆ ತಗೊಳ್ಳಿ. ನಮ್ಮ ಹತ್ರ ವೆರೈಟಿ ತುಂಬ ಇದೆ ಮೇಡಮ್. ನ್ಯಾಯ ಧರ್ಮದ ವ್ಯಾಪಾರ ಮಾಡೋರು ನಾವು. ಒಂದ್ ಸತಿ ನೀವು ನೌಕಾರ್ ಪರ್ಚೇಸ್ ಮಾಡಿಬಿಟ್ಟು ನೋಡಿ, ನಿಮಗೆ ಮುಂದೆ ಬರಬೇಕು ಹೋದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡ್ತಾ ಇಲ್ಲ ಹೌದು ರೇಟ್ ಪರವಾಗಿಲ್ಲ, ಐಟಮ್ ಪರವಾಗಿಲ್ಲ ಮೇಡಮ್ ಅವರೇ.
ಹೇಳಿ ಸರ್. ಏ, ಬಾರ್ಡರ್ ಸೀರೆ.
ಹಾಂ.
ವರಮಹಾಲಕ್ಷ್ಮಿ.
ಇದು ಸಿಲ್ಕ್ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ ಮೇಡಮ್ ಅವರೇ. ಬಟ್ಟೆ ಸ್ವಲ್ಪ ಹೆವಿ ಇದೆ.
ಹಾಂ ಹಾಂ
ತುಂಬಾ ವೆರೈಟಿ ಡಿಫ್ರೆಂಟ್ ಆಗಿದೆ.
ಏನು ಸರ್ ಬೆಲೆ ಅದಕ್ಕೆ?
ಇದು 425 ರೂಪಾಯಿ, ಪ್ಯೂರ್ ಇದೆ ಮೇಡಮ್ ಅವರೇ.
425.
ಹಾಂ, 425 ರೂಪಾಯಿ. ಲೋಕಲ್ ಇಲ್ಲ, ಹೆವಿ ಇದೆ ಇದು. ನಾನು ಒಂದೇ ಹೇಳೋದು ಮೇಡಮ್ ಅವರೇ, ನೋಡಿ, ನಾವು ನ್ಯಾಯ ವ್ಯಾಪಾರ ಮಾಡಿದ್ರೆ ಲಾಂಗ್ ವ್ಯಾಪಾರ ಆಗುತ್ತೆ. ಅನ್ಯಾಯ ವ್ಯಾಪಾರ ಮಾಡಿದ್ರೆ ಒಂದೇ ಸತಿ ಆಗುತ್ತೆ. ನಾವು ಕಸ್ಟಮರ್ಗೆ ಅದೇ ಹೇಳೋದು, ಒಂದ್ ಸತಿ ನೌಕಾರ್ ಅಂಗಡಿ ನಂಬಿಟ್ಟು ನೀವು ಬನ್ನಿ. ಮುಂದೆ ಬರಬೇಕಾ, ಒಳ್ಳೆ ವ್ಯಾಪಾರ ಮಾಡಬೇಕಾ, ಒಂದ್ಸತಿ ನೌಕಾರ ಬನ್ನಿ ಮೇಡಮ್ ಅವರೇ. ನಿಮ್ಗೆ ಸಮಾಧಾನ ಆದ್ರೆ ತಗೊಳ್ಳಿ. ನಮ್ದು ಯಾವುದು ಬಲವಂತ ಅಲ್ಲವಂತ ಯಾವುದು ಇಲ್ಲ. ಬಟ್ ರೇಟ್ ನಮ್ದು ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ. ಒಂದು ಸೀರೆ ಮೇಲೆ 20 ರೂಪಾಯಿ ಜಾಸ್ತಿ ಲಾಭ ತಗೊಳ್ಳಲ್ಲ ನಾನು. ಬಟ್ ನೋಡಿ ಮೇಡಮ್, ಲಾಭ ಜಾಸ್ತಿ ತಗೋಬೇಕು ಅಂದ್ರೆ ನಾನು 5 ಸೀರೆ 10 ಸೀರೆ ಕೊಡ್ಬೋದು. 5 ಸೀರೆ 10 ಸೀರೆ ನಾನು ಯಾರಿಗೆ ಕೊಡಲ್ಲ ಮೇಡಮ್. ಇದು 100% ಹೋಲ್ಸೇಲ್.
ಮಿನಿಮಮ್ ಎಷ್ಟು ಸಾವಿರ ರೂಪಾಯಿಗೆ?
ಮಿನಿಮಮ್ 5,000 ಮೇಡಮ್ ಈಗ.
5,000.
5,000 ಪರ್ಚೇಸ್ ಮಾಡಿ.
ಯಾವ್ದಾದ್ರು ಮಿಕ್ಸ್ ಮ್ಯಾಚ್ ಮಾಡಿ.
ಮಿಕ್ಸ್ ಮ್ಯಾಚ್ ಮಾಡಿ ಏನ್ ಬೇಕಾ ತಗೊಳ್ಳಿ ನೀವು.
ಆಮೇಲೆ ಏನಾಗ್ತದೆ ಮೇಡಮ್, ಬಟ್ಟೆ ವ್ಯಾಪಾರ ತುಂಬ, ಬಟ್ಟೆ ವ್ಯಾಪಾರ, ಇನ್ನು ಮುಂದೆ ಚಿನ್ನ ವ್ಯಾಪಾರ ಕೂಡ ಏನೂ ಇಲ್ಲ. ನಾನು ಕಸ್ಟಮರ್ಗೆ ಅದೇ ಹೇಳೋದು. ಬಟ್ ಫಸ್ಟ್ ಟೈಮ್ ನೀವು ಕಷ್ಟ ಮಾಡಬೇಕು. ಕಷ್ಟ ಮಾಡಿದ್ರೆ, ಪಿಕಪ್ ಆಗಿಬಿಟ್ರೆ ಒಳ್ಳೆ ನೀವು ದುಡಿತೀರ. ಆರಾಮಾಗಿ 1 ಲಕ್ಷ ಕೂಡ ದುಡಿತೀರ ಅಂಗಡಿ ಮನೇಲಿ ಕುತ್ಕೊಂಡ್ಬಿಟ್ಟೆ.
ಸೂಪರು.
ಓಕೆ ಮೇಡಮ್, ಯಾರು ವ್ಯಾಪಾರ ಮಾಡಬೇಕು ಅಂದರೆ ನೀವು ಒಂದ್ಸಲ ನೌಕಾರ ಬನ್ನಿ. ಟೋಟಲ್ ನಿಮ್ಗೆ ಹೇಳಿ ಕೊಡ್ತೀನಿ, ಯಾವ ಥರ ವ್ಯಾಪಾರ ಮಾಡಬೇಕು, ಹೆಂಗೆ ಮಾಡಬೇಕು, ಟೋಟಲ್ ಹೇಳಿ ಕೊಡ್ತೀನಿ. ಇದು ಆ್ಯಕ್ಚುಲಿ ಬಜಾರ್ ರೇಟ್ ಇದೆ ಮೇಡಮ್, 675, 750 ರೇಟ್ ಇದೆ. ನಾವು ಕೊಡ್ತಾ ನಿಮಗೆ ₹425, pure ₹425.
Okay, so friends, ಕೇಳಿದ್ರಲ್ಲ, ಬರೀ ₹420ಗೆ ಸಖತ್ತಾಗಿರುವಂಥ ಕಲೆಕ್ಷನ್ಸು. ಯಾರಿಗಾದ್ರೂ ಈ ಬಾರ್ಡರ್ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು
ಇದೊಂದು ಐಟಮ್ ನೋಡಿ ಮೇಡಮ್, ಇದು ಟೋಟಲ್ ಕ್ರೀಮ್ ಬೇಸ್ ಬರುತ್ತೆ, ಓನ್ಲಿ ಫಾರ್ ಕ್ರೀಮು.
ಓಕೆ, ಬೇಸ್ ಬಂದ್ಬಿಟ್ಟು ನಮಗೆ ಕ್ರೀಮ್ ಕಲರ್.
ಆಮೇಲೆ ಸಿಲ್ಕು.
ಓಕೆ ಸರ್, ಇದು ಗ್ರ್ಯಾಂಡ್ ಆಗಿದೆ ಸರ್.
ಇದು ಪಲ್ಲು ಗ್ರ್ಯಾಂಡು. ಇಲ್ಲಿ ನೋಡಿ ಇದೆ ಮೇಡಮ್, ಪಲ್ಲು ಫುಲ್ ಗ್ರ್ಯಾಂಡ್ ಇದೆ.
ಏನ್ ಸರ್?
ಬ್ಲೌಸ್ ಆಪೋಸಿಟ್ ಕಲರ್ ಇದೆ. ಬ್ಲೌಸ್ ಅಲ್ಲಿ ಫುಲ್ ಬುಟ್ಟಾಸ್ ಇದೆ. ಆಮೇಲೆ ನೋಡಿ, ಇಲ್ಲಿ ಸಿಲ್ಕ್ ಅಲ್ಲಿ ಇದೆ ಮೇಡಮ್ ಇದು. ಆಮೇಲೆ ಟೆಂಪಲ್ ಬಾರ್ಡರ್ ಇದೆ. ಈ ಬಜಾರಲ್ಲಿ ನೀವು ಇಲ್ಲ ಆನ್ಲೈನ್ ಚೆಕ್ ಮಾಡಿ, ರೇಟ್ ಏನಿದೆ. ನಿಮ್ಗೆ ಯಾರು 1000, 2,000, ತ್ರೀಯಿಂದ ಯಾರು ಕಡಿಮೆ ಕೊಡಲ್ಲ. ನಾವು ಕೊಡ್ತಾ ಇರೋದು ಬರೀ ನಿಮ್ಗೆ ₹550ಗೆ.
₹550.
₹525 ಬಂತು, 550ಕ್ಕೆ ಸೇಲ್ ಮಾಡ್ತಾ ಇದ್ದೀನಿ. ಬರೀ ₹25 ಸೀರೆ ಮೇಲೆ ಲಾಭ ಇದೆ ಮೇಡಮ್. ಅದಕ್ಕೋಸ್ಕರ ಅವಾಗ ಅವಾಗ ನಾನು ಹೇಳ್ತಾ ಇದ್ದೀನಿ, ನೌಕಾರ್ಗೆ ಬನ್ನಿ ಮೇಡಮ್, ನೌಕಾರ್ಗೆ ಬನ್ನಿ. ನೋಡಿ, ಬೇರೆಯವ್ರ ಹತ್ರ ಇಲ್ಲ. ಈಗ ನಾವು ಹೋಲ್ಸೇಲ್ ಅಂಗಡಿಯವರು. ಇಷ್ಟೇ ಹೇಳ್ತೀನಿ ಮೇಡಮ್. ಈ ಬೇರೆಯವ್ರ ಹತ್ರ ಈಗ ನೋಡಿ, ಲೈಟಿಂಗ್ ಐಟಿಂಗ್ ಅದೇನು ಸೋ ಹಾಕ್ಬಿಟ್ಟು ಅದು ಹೋಲ್ಸೇಲ್ ಇಲ್ಲ ಮೇಡಮ್. ಹೋಲ್ಸೇಲ್ ಅಂಗಡಿ ಇದೇ ಇರೋದು. ನಮ್ಮ ಹತ್ರ ಎಷ್ಟೊಂದು ಇರಲ್ಲ. ನಮ್ಮದು ರೇಟು, ನಮ್ಮದು ಬಟ್ಟೆ, ನಮ್ಮದು ಕ್ಲಾತ್ ನೀವು ನೋಡಿಬಿಟ್ರೆ ನೀವು ಖುಷಿ ಆಗ್ಬಿಡ್ತೀರಾ, ಅಯ್ಯೋ ತುಂಬ ಒಳ್ಳೆ ಅಂಗಡಿ ಇದೆ. ಒಂದ್ಸತಿ ನೌಕಾರ ಬನ್ನಿ, ಪರ್ಚೇಸ್ ಮಾಡಿ ಮೇಡಮ್.
ಓಕೆ, ಸೊ ಕೇಳಿದ್ರಲ್ಲ, ಬರೀ 520ಾ?
₹550.
₹550ಗೆ ಈ ಕಲೆಕ್ಷನ್ ಸಿಕ್ಕಿದೆ. ಸೂಪರ್ ಆಗಿರುವಂಥ ವೆರೈಟಿ. ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬಂದು
ಇದೊಂದು ಐಟಮ್ ನೋಡಿ ಮೇಡಮ್, ಬಟರ್ಫ್ಲೈ. ಫುಲ್ ಬಟರ್ಫ್ಲೈ ಬರುತ್ತೆ. ತುಂಬಾ ಚೆನ್ನಾಗಿದೆ ಐಟಮ್, ಡಿಫ್ರೆಂಟ್ ವೆರೈಟಿ ಇದೆ.
ಏ, ಸೀರೆ ತುಂಬಾ ಇದೆ ಸರ್. ವಾ, ಬಾರ್ಡರ್ ನೋಡಿ ಫ್ರೆಂಡ್ಸ್, ಎಲ್ಲ ಸ್ಯಾರಿ ಫುಲ್ ಬಟರ್ಫ್ಲೈನೇ.
ನೋಡಿ. ಫುಲ್ ಫುಲ್ ಗ್ರ್ಯಾಂಡ್ ಇದೆ. ಫುಲ್ ಸೀರೆಯಲ್ಲಿ ಬಟರ್ಫ್ಲೈ ಇದೆ, ಫುಲ್ ಸೀರೆಯಲ್ಲಿ ಬುಟ್ಟ ಇದೆ. ಇದೆಲ್ಲ ತುಂಬಾ ಡಿಫ್ರೆಂಟ್ ಐಟಮ್ ಇದೆ ಮೇಡಮ್. ಹತ್ತು ಹತ್ತು ಕಲರ್ ಬರುತ್ತೆ ನೋಡಿ.
ಬ್ಲೌಸ್ ಸರ್, ಬ್ಲೌಸ್ ಈ ಥರ ನಮಗೆ ಪ್ಲೈನ್ ಬ್ಲೌಸ್ ಬರುತ್ತೆ. ಸೂಪರು. ಸೊ ಸರ್, ಇದ್ರ ಬೆಲೆ ಸರ್?
ತುಂಬಾ ಚೆನ್ನಾಗಿದೆ ಐಟಮ್ ಮೇಡಮ್. 375.
375?
ಹಾಂ ಮೇಡಮ್.
ವಾವ್ ಸರ್, ಫ್ರೆಂಡ್ಸ್, ಕೇಳ್ತಾ ಇರಲ್ಲ, ಬರೀ ₹375 ರೀ. ಬಟರ್ಫ್ಲೈ ಸೀರೆ ನೋಡ್ರಿ.
ಅದಕ್ಕೋಸ್ಕರ ನಾನು ಕಸ್ಟಮರ್ಗೆ ಹೇಳೋದು, ನೌಕಾರ್ಗೆ ಬನ್ನಿ, ನೌಕಾರ್ಗೆ ಬನ್ನಿ, ನೌಕಾರ್ಗೆ ಬನ್ನಿ.
ನಿಮಗೆ ಗೊತ್ತಾಗುತ್ತೆ.
ಆಮೇಲೆ ಏನಾಗುತ್ತೆ ಮೇಡಮ್, ಕೆಲವರು ವಿಡಿಯೋಲಿ ತುಂಬಾ ಚೀಪ್ ರೇಟಲ್ಲಿ ಹಾಕ್ತಾರೆ, ₹100, 120, 130, ₹160. ಆ ಸೀರೆ ಯಾರು ಗಿರಾಕಿ ತಗೋಲ್ಲ. ನೀವೇನು ಮಾಡ್ತೀರಾ, ಕಡಿಮೆ ರೇಟ್ ತೊಗೊಂಡ್ಬಿಟ್ಟು ನೋಡ್ಬಿಟ್ಟು ತೊಗೊಂಡೋಗ್ಬಿಡ್ತೀರಾ, ಸೇಲ್ ಆಗಲ್ಲ. ಮೇನ್ ನಿಮ್ಮ ಹತ್ರ ಸೇಲ್ ಆಗಬೇಕು. ರೇಟ್ ಮಾತ್ರ ನೋಡಬೇಡಿ, ಆ ಥರ ವೆರೈಟಿ ಕೂಡ ಇರಬೇಕು.
ಅಯ್ಯೋ.
ಆವಾಗನೇ ಸೇಲ್ ಆಗೋದು.
ನಮ್ಗೆ ಗೊತ್ತಿರೋರೊಬ್ರು ಹಾಗೆ ಸರ್, ಯಾರೋ ಈ ತರ ಸೂರತಲ್ಲಿ ಕೊಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಈಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ನೋಡಿದ್ರೆ ಫುಲ್ ಅರ್ಧೋಗಿರೋ ಸೀರೆ. ರಿಟರ್ನ್ ಕೂಡ ಹಾಕಿದ್ರು ರಿಟರ್ನ್
ಅದಕ್ಕೋಸ್ಕರ ನಾನು ಕಸ್ಟಮರ್ಗೆ ಹೇಳೋದು, ಒಂದ್ಸತಿ ನೌಕಾರ
ನೋಡ್ಬಿಟ್ಟು ಆರ್ಡರ್ ಮಾಡ್ಬಿಟ್ಟಿದ್ದಾರೆ ಸರ್, ಎಲ್ಲ ಹೋಯ್ತು ಪಾಪ.
ಅದಕ್ಕೆ ನಾನು ಕಸ್ಟಮರ್ಗೆ ಅದಕ್ಕೋಸ್ಕರ ಕಸ್ಟಮರ್ಗೆ ಹೇಳೋದು, ಒಂದ್ಸತಿ ನೌಕಾರ್ಗೆ ಬನ್ನಿ.
ಒಳಗಡೆ ಎಲ್ಲ ಅರ್ಧೋಗಿದ್ಯಾ?
ನಿಮ್ಗೆ ಎಕ್ಸ್ಚೇಂಜ್ ಸಿಸ್ಟಮ್ ಕೂಡ ಐತೆ, ಏನು ತಲೆ ಕೆಡಿಸ್ಬೇಡಿ. 4ರಿಂದ 5 ತಿಂಗಳು ಒಳಗೆ ಎಕ್ಸ್ಚೇಂಜ್ ಸಿಸ್ಟಮ್ ಕೊಡ್ತಾ ಇದ್ದೀನಿ. ಏನು ನೀವು ನಿಮ್ಮದು ₹1 ಅಮೌಂಟ್ ಡೆಡ್ ಆಗಲ್ಲ.
Okay ma'am.
Super. So friends, ಯಾರಿಗಾದ್ರೂ ಬೇಕಂದ್ರೆ ಈ ಸೀರೆನ ಖಂಡಿತ ಬಂದು.
ಇದು ನೋಡಿ ಮೇಡಮ್.
ತುಂಬಾ ಚೆನ್ನಾಗಿದೆ.
Most satin chiffon, pure soft material ಬರುತ್ತೆ. ಎರಡು ಕಡೆ satin border with silver zari. Best item ಇದೆ ಮೇಡಮ್. ಫುಲ್ ಸಾಫ್ಟ್ ಆಗಿದೆ. ಓನ್ಲಿ ₹315.
315.
₹315. ಪ್ಯೂರ್ ಕ್ವಾಲಿಟಿ ಇದೆ. ಇದ್ರಲ್ಲಿ ಲೋಕಲ್ ಬೇಕಾ, ಲೋಕಲು ಸಿಗುತ್ತೆ ನಮ್ಮ ಹತ್ರ. ಎರಡು ಬೇಸುನಲ್ಲೂ ಇದೆ. ಒಂದೊಂದು ಡಿಸೈನಲ್ಲಿ ಎಂಟೆಂಟು ಕಲರ್ ಬರುತ್ತೆ.
ಓಕೆ, ಸೂಪರ್ ಆಗಿದೆ ಸರ್ ಈ ಸೀರೆಗಳೆಲ್ಲ. ಸೊ
ಇದು ಬಂದು ಮೇಡಮ್, ಕ್ವಾಲಿಟಿ ಬಂದು ಪ್ಯೂರ್ ಸಾಟಿನ್ ಮೇಲಿದೆ. ಇನ್ನೊಂದು ಬರುತ್ತೆ, ರಫ್ ಬರುತ್ತೆ, ಇಷ್ಟು ಸಾಫ್ಟ್ನೆಸ್ ಬರಲ್ಲ. ಅದು ನಿಮ್ಗೆ 290 ರೂಪಾಯಿನೆಲ್ಲ ಸಿಗುತ್ತೆ.
ಹಾಂ ಹಾಂ ಇದನ್ನೆಲ್ಲ ಏನು ರೇಟಿಗೆ ಸೇಲ್ ಮಾಡಿದ್ರೆ ಚೆನ್ನಾಗಿದೆ?
ಇದೆಲ್ಲ ₹550 ಆರಾಮಾಗಿ ಸೇಲ್ ಮಾಡಿ ಮೇಡಮ್.
ಓಕೆ, ಹಾಗಾದ್ರೆ ನಾನೇ ತೊಗೊಂಡು ಹೋಗ್ತೀನಿ ಸರ್, ಸೇಲ್ ಮಾಡ್ತೀನಿ.
ಹಾಂ, ಕೊಡ್ತೀವಿ ಮೇಡಮ್, ಯಾಕೆ ಕೊಡಲ್ಲ ಹೇಳಿ.
ಸೂಪರ್, ಒಳ್ಳೆ ಒಳ್ಳೆ ಬಿಸ್ನೆಸ್ ಐಡಿಯಾ ಫ್ರೆಂಡ್ಸ್ ಇದೆಲ್ಲ. ನೀವು ನೋಡ್ತಾ ಇದ್ರಲ್ಲ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇದೆಲ್ಲ ಇವಾಗ ಓಪನ್ ಮಾಡಿದ್ರು, ನನ್ನ ಕಣ್ಮುಂದೆ ಓಪನ್ ಮಾಡಿ ಎತ್ತಿಡ್ತಾ ಇರುವಂಥ collections. Brand new varieties, brand new items. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಇದರಲ್ಲಿ ನಮ್ಮ ಹತ್ರ ಕ್ವಾಂಟಿಟಿ ಸಿಗುತ್ತೆ ಮೇಡಮ್. ಎನಿ ಟೈಮ್ 20ರಿಂದ 30 ಡಿಸೈನ್ ಅವೈಲೇಬಲ್ ಇರುತ್ತೆ.
Okay sir, super. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ, ಕಲರ್ ಕಾಂಬಿನೇಷನ್ ನೋಡಿ, ಯಾವ ಟೈಪ್ ಇದೆ.
ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಓಕೆ ಮೇಡಮ್, ಇದು ಒಂದು ಸ್ಪೆಷಲ್ ವೆರೈಟಿ ಬಂದಿದೆ ವರಮಹಾಲಕ್ಷ್ಮಿಗೆ. Full soft with Meena.
ಹಾಂ, ಗ್ರ್ಯಾಂಡ್ ಆಗಿದೆ sir.
Only ₹575.
Super sir.
ಕೇವಲ ₹575. ಇಲ್ಲಿ ನೋಡಿ, ಎಂಟು ಕಲರ್ ಬರುತ್ತೆ. ಬೆಸ್ಟ್ ಐಟಮ್ ಇದೆ.
ತುಂಬ ಚೆನ್ನಾಗಿದೆ ಸರ್ ಈ ಕಲೆಕ್ಷನ್ಸು. ಸೊ ಫ್ರೆಂಡ್ಸ್,
ಬಾರ್ಡ್ರ್ನಲ್ಲಿ ಬೇಜಾನ್ ವೆರೈಟೀಸ್ ಇದೆ ಮೇಡಮ್. ಬರೀ ಒಂದು ನಾಲ್ಕೈದು ಡಿಸೈನೇ ನಾವು ತೋರ್ಸೋದು, ಎಲ್ಲ ತೋರ್ಸೋಕ್ಕಾಗಲ್ಲ. ಒಂದ್ಸತಿ ಅಂಗಡಿ ಬಂದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಏನೇನು ವೆರೈಟಿ ಸೇಲ್ ಮಾಡ್ತಾ ಇದೀವಿ ಅಂತ.
ಸೂಪರ್. ಯಾರಿಗಾದ್ರೂ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.